13 ವರ್ಷದಿಂದ ಈ ಮಗುವಿಗೆ ಹೋರಾಟ ಆಗ್ತಿದೆ, ಇಲ್ಲಿ ತನಕ ನ್ಯಾಯ ಸಿಗಿಲ್ಲ. ನನ್ನ ಮಗುವಿಗೆ ನ್ಯಾಯ ಸಿಗುತ್ತಾ ಅನ್ನುವಂತ ನೋವು ಆ ತಾಯಿ ಹತ್ರ ಇವತ್ತು ಇದೆ ಅಂತ ಹೇಳಿದ್ರೆ, ಆ ಬಾಡಿಯನ್ನು ನೋಡ್ಲಿಕ್ಕೆ ಆ ಅಲ್ಲಿಯ ಆ ಕಾಲೇಜಿನ ಮಕ್ಕಳೆಲ್ಲ ಬಂದಿದ್ದಾರೆ. ಇಲ್ಲಿ ಒಂದು 10-20 ಮಕ್ಕಳು, ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಬಂದಿದ್ದಾರೆ. ಅವ್ರು ಹೇಳುವಂತ ಮಾತು ಕೇಳಿದ್ರೆ ನಮ್ಮ ಮೈಯೆಲ್ಲ ರೋಮಾಂಚನ ಆಗ್ತದೆ ನಮಗೆ. ಈ ಕಾಲೇಜಲ್ಲಿ ವರ್ಷಕ್ಕೆ ಅದೆಷ್ಟೋ ಹೆಣ್ಮಕ್ಳು ಗಂಡು ಮಕ್ಕಳು ಇದೇ ರೀತಿ ಸಾಯುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ನಮ್ಗೆ ಮಾಧ್ಯಮದ ಮುಂದೆ ಬರ್ಲಿಕ್ಕೆ ಹೆದರಿಕೆ ಆಗ್ತಾ ಉಂಟು. ಮಕ್ಕಳನ್ನು ಅತ್ಯಾಚಾರ ಮಾಡೋದು, ಪ್ರಿನ್ಸಿಪಾಲ್ ಲವ್ ಮಾಡೋದು, ಲೆಕ್ಚರ್ ಲವ್ ಮಾಡೋದು, ಇನ್ಯಾರೋ ಅವನ ಸ್ವಾರ್ಥಕ್ಕೋಸ್ಕರ ಕೊಲೆ ಮಾಡೋದು, ಬಿಲ್ಡಿಂಗ್ ಇಂದ ಬಿದ್ದಿದ್ದನ್ನು ದೂಡಿ ಹಾಕುವುದು, ಅದನ್ನು ಆತ್ಮಹತ್ಯೆ ಅಂತ ಹೇಳಿ ಬಿಂಬಿಸುವುದು, ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕಿದೆ ಅಂತ ಹೇಳಿ ಸಿಗ್ನೇಚರ್ ತಗೊಂಡು ಇಡೀ ಪ್ರಕರಣವನ್ನು ಆತ್ಮಹತ್ಯೆ ಅಂತ ಬಿಂಬಿಸಿ ಇಡೀ ಪ್ರಕರಣವನ್ನು ನಾಶ ಮಾಡ್ಲಿಕ್ಕೆ ನೋಡಿದ್ದಾರೆ. ಖುಷಿ 14 ವರ್ಷದ ಮಗು, ಏನಿದು ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದಾರೆ ಇವರು. ಎಲ್ಲಾ ಕಡೆಗಳಲ್ಲಿ ಸಾಕ್ಷಿ ನಾಶ ಮಾಡುವುದು, ಇಲ್ಲಿ ಕೂಡ ಪೊಲೀಸ್ನವರು ಸಾಕ್ಷ್ಯ ನಾಶ ಮಾಡಿದ್ದಾರೆ. ಟ್ರೈನ್ ಆಕ್ಸಿಡೆಂಟ್ ಆಗುವಂತ ವಿಡಿಯೋ ತೋರಿಸ್ತಾರೆ, ಅಲ್ಲಿ ನೈಟಿ ಹಾಕಿ ಹುಡುಗಿ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಆ ಖುಷಿ ಅನ್ನುವಂತ ಹುಡುಗಿ ಟೀ ಶರ್ಟ್ ಹಾಕಿ ಮುಕ್ಕಾಲು ಪ್ಯಾಂಟ್ ಹಾಕೊಂಡು ಇದ್ದಂತ ಬಾಡಿ ಸಿಕ್ಕಿದಂತದ್ದು ನಾವು ನೋಡ್ತೇವೆಲ್ಲ, ಕಣ್ಣು ಕಾಣುದಿಲ್ಲ ನಮ್ಗೆ. ಬಿಜಿಲ್ ಮ್ಯಾಥ್ಯೂ ಅನ್ನುವಂತ ಅವೊಂದು ಎಷ್ಟೋ ಪ್ರಕರಣಗಳಿದೆ ಆ ಕಾಲೇಜಲ್ಲಿ. ಯಾರಿಗೋ ಫೋನ್ ಅನ್ನು ಒತ್ತುವಂತದ್ದೆಲ್ಲ ಕಾಣ್ತಾ ಇದೆ ಅಂತ ಆ ವಿಡಿಯೋವನ್ನು ಕೂಡ ತೋರಿಸುವುದಿಲ್ಲ. ಬಾಡಿಯ ಮೇಲೆ ಆದಂತ ಪೆಟ್ಟುಗಳನ್ನು ನೋಡಿದ್ರೆ ಅದು ಬಿಲ್ಡಿಂಗ್ ಇಂದ ಬಿದ್ದಂತ ಒಂದು ಮಗು ಅಂತ ಹೇಳಿ ಕಾಣುವುದಿಲ್ಲ ಅಲ್ಲಿ. ಆ ಮಗುವಿಗೆ ಆಲ್ಸರ್ ಇದೆ, ಅವತ್ತು ಜ್ವರ ಇತ್ತು, ಇದು ಯಾವುದು ಕಾಣುವುದಿಲ್ಲ. ಬರೀ ಅರ್ಧ ಅರ್ಧ ಗಂಟೆಯೊಳಗೆ ಪೋಸ್ಟ್ ಮಾರ್ಟಮ್ ಆಗ್ತದೆ. ಖಂಡಿತವಾಗಿಯೂ ಅಲ್ಲಿ ಆ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡು ಕೊಲೆ ಮಾಡ್ತಾರೆ ಅನ್ನುವಂಥದ್ದು ಕಾಣ್ತದೆ ನಮ್ಗೆ. ನಮ್ಮ ಆರೋಪ ಅಲ್ಲ ಅದು. ಆ ಕಾಲೇಜಿನಲ್ಲಿ ಕಲ್ತಂತ ಮಕ್ಕಳು ಕೊಡುವಂತ ಸ್ಟೇಟ್ಮೆಂಟ್ಗಳು. ಇವಳು ಒಬ್ಳು ಹೇಗೆ ಸಿಕ್ಕಾಕೊಂಡ್ಲು, ಇವಳನ್ನ ಯಾಕೆ ಅವತ್ತೇ ಬರ್ಲಿಕ್ಕೆ ಹೇಳಿದ್ದು? ಬೇಕಲ್ಲ ಸ್ವಾಮಿ, ತನಿಖೆ ಅಲ್ವಾ? ಏನ್ ನಾಯಿ ಮರಿ ಸತ್ತದ್ದಲ್ಲ. ಪೊಲೀಸ್ನವರು ಹೋರಾಟಗಾರರಿಗೆ ಹೊಡೆದು ಹೆಣವನ್ನು ಎಳ್ಕೊಂಡೋಗಿ ಅಲ್ಲಿ ದಫನ ಮಾಡಿದ್ದಾರೆ, ಒತ್ತಿಸಿ ಹಾಕಿದ್ದಾರೆ. ಪ್ರಕರಣದ ನಾಶ ಮಾಡಿದಲ್ಲ ಅವರು. ಯಾರು ಪೊಲೀಸ್ನವರು ದಫನ ಮಾಡ್ಲಿಕ್ಕೆ? ಅಲ್ಲಿಯ DSP ಒಬ್ರು ಬಹಳ ಒಳ್ಳೆಯವರು. ಏನ್ ಹೇಳಿದ್ರು ಗೊತ್ತಾ? ಬಿಡ್ಬೇಡಿ, ಕಂಪ್ಲೇಂಟ್ ಕೊಡಿ, ಇಲ್ಲಿ ಇಂಥ ಘಟನೆ ನಡೀತಾನೆ ಇರ್ತದೆ. ಧರ್ಮಸ್ಥಳ ಗ್ರಾಮದಲ್ಲಿ ಯಾವ ರೀತಿಯಲ್ಲಿ ಕೊಲೆ ಆಗ್ತದೋ ಅದೇ ರೀತಿ ಕೊಲೆ ಆಗ್ತದೆ. ಪ್ರಶ್ನೆ ಮಾಡಿದ ಒಂದು ಯಾರು ಇದ್ರ ಹಿಂದ್ಗಡೆ ಇರುವಂತವ್ರು, ಇದು ನಮ್ಗೆ ಗೊತ್ತಾಗ್ಬೇಕು. ಮಕ್ಳಿಲ್ವ ಅವನಿಗೆ?
ಎಂಥ ಪಾಪಿಷ್ಟ ನೋಡಿ. ಹಾಗಾದ್ರೆ ಈ ಕಾಲೇಜುಗಳಲ್ಲಿ ಇದೇ ಶಿಕ್ಷಣ ಕೊಡುವಂಥದ್ದ? ಕಟ್ಟಿಕೊಟ್ಟಂತ ಒಂದು ಕನಸು ನುಚ್ಚು ನೂರಾಗಿ ಹೋಯ್ತಲ್ಲ, ಇದಕ್ಕೆ ಯಾರು ಹೊಣೆಗಾರರು ಸ್ವಾಮಿ? ಯಾರು ಹೊಣೆಗಾರರು? ಬಡವರಿಗೆ ನ್ಯಾಯ ಇಲ್ಲ ಅನ್ನುವಂಥ ಕೂಗುಗಳು ಕೇಳ್ತೇವೆ. ದಯವಿಟ್ಟು ನ್ಯಾಯ ಕೊಡಿಸಿ ಸರ್, ದಯವಿಟ್ಟು ನ್ಯಾಯ ಕೊಡಿಸಿ. ನಿಮ್ಮ ಮನೆಯ ಮಕ್ಕಳು ಅಂತ ಹೇಳಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಅಂತ ಹೇಳಿ ನ್ಯಾಯ ಕೊಡಿಸಿ ಸರ್. ಕುಮಾರಿ ಆಕಾಂಕ್ಷ, ಧರ್ಮಸ್ಥಳ ಗ್ರಾಮ, ತಂದೆ ಸುರೇಂದ್ರ, ತಾಯಿ ಸಿಂಧುದೇವಿಯವರು. ಎರಡು ಮಕ್ಕಳು, ಒಂದು ಗಂಡು ಒಂದು ಹೆಣ್ಣು. ದೊಡ್ಡವನಿಗೆ ಮದುವೆಯಾಗಿ 1 ವರ್ಷ ಆಯಿತು. ಆಕಾಂಕ್ಷ ಇದೀಗಲೇ ವಿಧಿಯ ಕ್ರೂರ ಅಟ್ಟಹಾಸಕ್ಕೆ ಬಲಿಯಾದಂಥ ಮಗು ಅದು. ನಾವು ಎಲ್ಲಿ ಮಾತಾಡುವಾಗ ಒಂದು ಸರ್ಕಾರದ ವೈಫಲ್ಯ ಮತ್ತು ನಮ್ಮನ್ನು ಆಳುವಂಥ ರಾಜಕೀಯ ಮತ್ತು ಕಾನೂನಿನ ವ್ಯವಸ್ಥೆ, ಈ ದೇಶದ ಕಾನೂನಿನ ವ್ಯವಸ್ಥೆ ಮತ್ತೆ ಅಧಿಕಾರಿ ವರ್ಗ, ಎಲ್ಲ ಕಾರ್ಯಾಂಗದ ವ್ಯವಸ್ಥೆ, ಎಲ್ಲ ಅಂಗಗಳು ನಿಷ್ಕ್ರಿಯ ಆಗಿದೆ ಅನ್ನುವುದಕ್ಕೆ ಉದಾಹರಣೆ soujanya, 13 ವರ್ಷದ ಹಿಂದೆ ಆದಂಥ ಘಟನೆ. ಅದೇ ರೀತಿ ಮೊನ್ನೆ ಮೊನ್ನೆ ಬೆಂಗಳೂರಲ್ಲಿ ಬಿಡದಿಯಲ್ಲಿ ಖುಷಿ, ಅಲ್ಲಿ ಕೂಡ ಯಾವ ರೀತಿ ಅಧಿಕಾರಿ ವರ್ಗದವರು ಆ ಪ್ರಕರಣವನ್ನು ಮುಚ್ಚಲಿಕ್ಕೆ ನೋಡಿದ್ರು, ಏನು 13 ವರ್ಷದಿಂದ sowjanya ಳ ಪ್ರಕರಣವನ್ನು ಮುಚ್ಚಿದ್ರು, ಅದೇ ರೀತಿ ಈಗ ಕುಮಾರಿ ಆಕಾಂಕ್ಷ ಏನೋ ಒಂದು ದೊಡ್ಡ ಆಸೆಯನ್ನು ಹೊತ್ತು ಇಲ್ಲಿ ಆ ಕಾಲೇಜಲ್ಲೆಲ್ಲ ಇದೆಲ್ಲ ಆಗ್ತದಂತ ಹೇಳಿ ಆ ಮಗು ಹೇಳ್ತಾ ಇತ್ತಂತೆ, ಇಲ್ಲಿ ಬೇಡ ನನಗೆ, ನಾನು ಪಂಜಾಬಲ್ಲಿ ಕಲಿತೇನೆ ಅಂತ ಹೇಳಿ. ಪಂಜಾಬಲ್ಲಿ ಕಲಿತು ಹೈಯರ್ ಸ್ಟಡಿಯರ್ ಮಾಡಬೇಕು ಅಂತ ಹೇಳಿ ಜಪಾನಿಗೋ ಜರ್ಮನಿಗೆ ಹೊರಟು ಕೂತಂತ ಮಗು ಅದು. 22 ವರ್ಷದ ಒಂದು ತಾಯಿ ಅವಳು, ಹೆಣ್ಣು ಮಗು. ದುರ್ದೈವವಶಾತ್ ಮೊನ್ನೆ ಆತ್ಮಹತ್ಯೆ ಅನ್ನುವಂಥ ಒಂದು ನೆಪ ಮಾತ್ರ ಅದು. ಅದನ್ನು ನಾವು ತಿಳ್ಕೊಂಡ ಮಟ್ಟಿಗೆ ಈಗ ಮನೆಯಲ್ಲೇ ಇದ್ದೇವೆ. ಅವ್ರದ್ದು ಎಲ್ಲ ತಾಯಿದು ಮಣ್ಣು ಮಾಡಿ ಅವಳಿಗೊಂದು ನ್ಯಾಯ ಸಿಗಬೇಕು, ಅದಕ್ಕೋಸ್ಕರ ನಾವು ಅದನ್ನು ಸುಟ್ಟಾಕ್ಲಿಲ್ಲ. ನಮಗೆ ಮನೆಯವರು ಇವತ್ತು ಹೇಳುವಂಥ ಮಾತು, ಒಂದೊಂದು ಮಾತುಗಳು ನಮಗೆ ನೋವು ಅಂತ ಹೇಳಿದರೆ, ನನಗೆ ಇವತ್ತು ಕೂಡ ನಿನ್ನೆ ಮಟ್ಟಣ್ಣವರು ನನಗೆ ಬೆಳಿಗ್ಗೆ ಒಂದು 12 ಗಂಟೆ ಫೋನ್ ಮಾಡುವಾಗ ನಾನು ಫೋನ್ ಅರ್ಧದಲ್ಲಿ ಕಟ್ ಮಾಡಿದೆ. ಸರ್ ಸರ್ ಯಾಕೆ ಕಟ್ ಮಾಡಿದೆ ಅಂತ ಕೇಳಿ, ನನಗೆ ತಡೀಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದರೆ ಸಿಂಧೂ ದೇವಿಯರು ಮಾತಾಡಿದಂಥ ಒಂದು ಮಾತು, ಅವರ ಮಗು ಸತ್ತು, ಆಕಾಂಕ್ಷ ಸತ್ತು, ಇನ್ನು ಬಾಡಿ ಇವತ್ತು ಬಂದದ್ದು. ನಿನ್ನೆ ಮಾಡಿದಂಥ ಒಂದು ಆಡಿದಂಥ ಮಾತಿದೆ ಅಲ್ಲ, ಅದು ಎಲ್ಲ ತಾಯಂದ್ರಿಗೆ ಪೂರಕವಾಗಿ ಮಾತಾಡಿದಂಥ ಒಂದು ಮಾತು ಅದು.
ಹೆಣ ಇವತ್ತು ಬಂದದ್ದು ಬೆಳಿಗ್ಗೆ 6 ಗಂಟೆಗೆ ಇಲ್ಲಿಗೆ. ಆ ತಾಯಿ ನಿನ್ನೆ ಮಾತಾಡಿದ್ದಾರೆ. ಆ ಸಿಂಧು ದೇವಿ ಏನ್ ಮಾತಾಡಿದ್ದಾರೆ, ಇನ್ನೊಂದ್ಸಲ ವಿಡಿಯೋನ್ನು ತಿರುಗಿಸಿ ತಿರುಗಿಸಿ ನೋಡ್ಬೇಕು ಜನಗಳು. soujanya ಸತ್ತು 13 ವರ್ಷ ಆಯಿತು. soujanya ಇಲ್ಲಿ ಸತ್ತದ್ದು, ಧರ್ಮಸ್ಥಳದಲ್ಲಿ ರೇಪ್ ಅಂಡ್ ಮರ್ಡರ್ ಆಗಿದ್ದು. ನನ್ನ ಮಗು ದೇಶದ ತುತ್ತ ತುದಿಯಲ್ಲಿ ಪಂಜಾಬಿನಲ್ಲಿ ಸತ್ತದ್ದು. 13 ವರ್ಷದಿಂದ ಈ ಮಗುವಿಗೆ ಹೋರಾಟ ಆಗ್ತಿದೆ, ಇಲ್ಲಿ ತನಕ ನ್ಯಾಯ ಸಿಗಿಲ್ಲ. ನನ್ನ ಮಗುವಿಗೆ ನ್ಯಾಯ ಸಿಗುತ್ತಾ ಅನ್ನುವಂತ ನೋವು ಆ ತಾಯಿ ಹತ್ರ ಇವತ್ತು ಇದೆ ಅಂತ ಹೇಳಿದ್ರೆ, ಈ ದೇಶವನ್ನು ಆಳಿದಂತ ಎಲ್ಲಾ ಕಾರ್ಯಾಂಗದ ವ್ಯವಸ್ಥೆ ಸತ್ತು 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 ಹೋಗಿದೆ. ಈ ನೋವನ್ನು ಇವತ್ತು ನಾವು ಜನಗಳ ಮುಂದೆ ಇಡ್ತಾ ಇದ್ದೇವೆ. ಯಾರಪ್ಪ ಇದನ್ನೆಲ್ಲ ರಕ್ಷಣೆ ಮಾಡೋದು? ಯಾರು ರಕ್ಷಣೆ ಮಾಡೋದು? ಮೊನ್ನೆ ಈ ಮಗು ಕಾಲೇಜಿಂದ ಹೈಯರ್ ಎಜುಕೇಶನ್ಗೆ ಹೋಗ್ಬೇಕು ಅಂತ ಡೆಲ್ಲಿಯಲ್ಲಿ ಏರ್ ಸ್ಪೇಸಲ್ಲಿ ಕೆಲಸ ಮಾಡ್ತಾ ಇದ್ದಂತ ಮಗು ಅಲ್ಲಿಂದ ಡಾಕ್ಯುಮೆಂಟ್ ತರ್ಲಿಕ್ಕೆ ಅಂತೇಳಿ ಪಂಜಾಬಿಗೆ ಹೋಗ್ತದೆ. 11:30 ಗಂಟೆಗೆ ಲವ್ಲಿ ಏನು ಕಾಲೇಜ್ ಅದು,
Professional university.
Lovely professional university ಅಂತ ಹೇಳಿ ಪಾಗ್ವಾರದಲ್ಲಿ. ಇವತ್ತು ಆ ಬಾಡಿಯನ್ನು ನೋಡ್ಲಿಕ್ಕೆ ಆ ಅಲ್ಲಿಯ ಆ ಕಾಲೇಜಿನ ಮಕ್ಕಳೆಲ್ಲ ಬಂದಿದ್ದಾರೆ. ಇಲ್ಲಿ ಒಂದು 10-20 ಮಕ್ಕಳು, ಹೆಣ್ಮಕ್ಳು ಗಂಡು ಮಕ್ಕಳೆಲ್ಲ ಬಂದಿದ್ದಾರೆ. ಅವ್ರು ಹೇಳುವಂತ ಮಾತು ಕೇಳಿದ್ರೆ ನಮ್ಮ ಮೈಯೆಲ್ಲ ರೋಮಾಂಚನ ಆಗ್ತದೆ ನಮಗೆ. ಈ ಕಾಲೇಜಲ್ಲಿ ವರ್ಷಕ್ಕೆ ಅದೆಷ್ಟೋ ಹೆಣ್ಮಕ್ಳು ಗಂಡು ಮಕ್ಕಳು ಇದೇ ರೀತಿ ಸಾಯುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ನಮ್ಗೆ ಮಾಧ್ಯಮದ ಮುಂದೆ ಬರ್ಲಿಕ್ಕೆ ಹೆದರಿಕೆ ಆಗ್ತಾ ಉಂಟು. ಇಲ್ಲೇ ಇದ್ದಾರೆ ಮನೆಯಲ್ಲಿ. ಹಾಗಾದ್ರೆ ಈ ಶಿಕ್ಷಣವನ್ನು ಕೊಡುವಂತ ಈ ಕಾಲೇಜುಗಳು ಇರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಇವತ್ತು ಏನ್ ಮಾಡ್ತಾ ಇದ್ದಾವೆ? ಇದೇ ರೀತಿ ಮಕ್ಕಳನ್ನು ಅತ್ಯಾಚಾರ ಮಾಡೋದು, ಪ್ರಿನ್ಸಿಪಾಲ್ ಲವ್ ಮಾಡೋದು, ಲೆಕ್ಚರ್ ಲವ್ ಮಾಡೋದು, ಇನ್ಯಾರೋ ಅವನ ಸ್ವಾರ್ಥಕ್ಕೋಸ್ಕರ ಕೊಲೆ ಮಾಡೋದು, ಬಿಲ್ಡಿಂಗ್ ಇಂದ ಬಿದ್ದಿದ್ದನ್ನು ದೂಡಿ ಹಾಕುವುದು, ಅದನ್ನು ಆತ್ಮಹತ್ಯೆ ಅಂತ ಹೇಳಿ ಬಿಂಬಿಸುವುದು. ಈಗ ನೋಡಿದ್ರೆ ಮೊನ್ನೆ ಮೊನ್ನೆ ನಡೆದ ಘಟನೆಯಲ್ಲಿ ಪೊಲೀಸ್ನವರು, ಆ ಪಂಜಾಬಿನ ಪೊಲೀಸ್ನವರು ಎಷ್ಟು ಆಟ ಆಡಿದ್ದಾರೆ ಅಂತ ಹೇಳಿದ್ರೆ ಇಬ್ಬರದ್ದು ಅಮಾನತಾಗಿದೆ. ಈಗ ಏನೋ ಪುಣ್ಯಕ್ಕೆ ಕೇರಳ ಸ್ಟೇಟಿನ ಅಲೆಕ್ಸಾಂಡರ್ ಅನ್ನುವಂತ ಒಬ್ಬ ಅಧಿಕಾರಿಗೆ ಸಮಾನ ಆಗಿಂದು ಅಲ್ಲಿ ಕೆಲಸ ಮಾಡುವವರು ಯಾರಿದ್ದಾರೆ, ಅವರೊಂದು ಇಂಫ್ಲುಯೆನ್ಸ್ನಿಂದ ಇವತ್ತು ಅಲ್ಲಿ ಇಬ್ಬರದ್ದು ಅಮಾನತಾಯ್ತು. ಅಲ್ಲಿ ಯಾಕೆ ಅಮಾನತ್ ಮಾಡ್ತಾರೆ? ಯಾಕೆ ಅಮಾನತ್ ಮಾಡ್ತಾರೆ? ಮನೆಯವರನ್ನ ಏನ್ ಮಾಡಿದ್ದಾರೆ? ಮನೆಯವರನ್ನು ಇಲ್ಲಿಂದ ಕರ್ಕೊಂಡೋಗಿ ಅಲ್ಲಿ ಸ್ಟೇಟ್ಮೆಂಟ್ ಕೊಡಿಸ್ತಾರೆ, ನಿಮ್ಮ ಮಗುವಿದ್ದು ಪೋಸ್ಟ್ ಮಾರ್ಟಮ್ ಮಾಡ್ಲಿಕ್ಕಿದೆ ಅಂತ ಹೇಳಿ ಸಿಗ್ನೇಚರ್ ತಗೊಂಡು ಇಡೀ ಪ್ರಕರಣವನ್ನು ಆತ್ಮಹತ್ಯೆ ಅಂತ ಬಿಂಬಿಸಿ ಇಡೀ ಪ್ರಕರಣವನ್ನು ನಾಶ ಮಾಡ್ಲಿಕ್ಕೆ ನೋಡಿದ್ದಾರೆ.
ನಾನು ಹೇಳುವಂಥದ್ದು, ಈ ದೇಶದ ಕಾನೂನು ಎಲ್ಲಿ ಹೋಗ್ತಾ ಇದೆ, ಆಳುವವರು ಏನ್ ಮಾಡ್ತಾ ಇದ್ದಾರೆ? ಈ ನೋವು ನಾನು ಕೇಳುವಂಥದ್ದು. ಈ ಮಗುವಿಗೂ ಕೂಡ ನ್ಯಾಯ ಸಿಗ್ಬೇಕು. ಏನೋ ದೊಡ್ಡ ಒಂದು ಆಕಾಂಕ್ಷೆನಿಟ್ಟು ಇವತ್ತು ತಂದೆ ತಾಯಿಯವರು ಇದ್ದಂತ ಜಾಗವನ್ನು ಮಾರಿ 10, 30, 35, 50 ಲಕ್ಷನ ಎಷ್ಟೋ ಲಕ್ಷ ಖರ್ಚು ಮಾಡಿ, ಗೊತ್ತಿದೆ ನಾವು ಅದನ್ನು ಎಷ್ಟು ಅಂತ ಹೇಳ್ಬೇಕಂತ ಇಲ್ಲ. ಇವತ್ತು ಜರ್ಮನಿಗೋ ಜಪಾನಿಗೋ ಒಂದು ಹೈಯರ್ ಎಜುಕೇಶನ್ ಮಾಡ್ಲಿಕ್ಕೆ ಹೋಗ್ಬೇಕಂದ್ರೆ ಎಷ್ಟು ಲಕ್ಷ ಖರ್ಚಿದೆ ಅಂತೇಳಿ, ಒಂದು ವೀಸಾಕ್ಕೆ ಎಷ್ಟು ಖರ್ಚಿದೆ, ಪಾಸ್ಪೋರ್ಟ್ಗೆ ಎಷ್ಟು ಖರ್ಚಿದೆ ನೋಡಿ. ಒಬ್ಬ ಮಗಳನ್ನು ಮುಂದೆ ಇಟ್ಕೊಂಡು ಮುಂದಿನ ನಮ್ಮ ಕಣ್ಣುಗಳು ಆ ಮಗು, ಆ ಆಕಾಂಕ್ಷೆ ಅನ್ನುವಂತ ಆಕಾಂಕ್ಷೆ ಇಟ್ಟುಕೊಂಡು ಎಲ್ಲೋ ಹೋಗಿ ದೊಡ್ಡ ಒಂದು ಹುದ್ದೆ ಮಾಡ್ಲಿಕ್ಕೆ ಹೊರಟಂತ ಮಗುವಿಗೆ ಆ ತಂದೆ ತಾಯಿ ಇಡೀ ಜಾಗವನ್ನು ಮಾರಿ ಸಾಲ ಸೂಲ ಮಾಡಿ ಕಡೆಗೆ ಸಿಕ್ಕಿದ್ದೇನು ಇವರಿಗೆ? ಮಗು ಮಗು ಇಲ್ಲ, ಒಂದು ನ್ಯಾಯ ಆದ್ರೂ ಉಂಟಾ ಈ ಭಾರತದಲ್ಲಿ? ನಾನು 13 ವರ್ಷದಿಂದ ಇದೇ ಹೇಳ್ತಾ ಇರೋದು, ಇದೆಯಾ ನ್ಯಾಯ? ಈ ದೇಶದಲ್ಲಿ ನ್ಯಾಯ ಇದೆಯಾ? ನ್ಯಾಯವನ್ನು ಮಾರಾಟ ಮಾಡ್ತಾ ಇದ್ದಾರಾ? ಅದಕ್ಕೆ ಕೇಳುವಂಥದ್ದು, ಮೊನ್ನೆ ಮೊನ್ನೆ ನೋಡಿದ್ರಲ್ಲ ನೀವು, ದೆಹಲಿಯಲ್ಲಿ ನೂರಾರು ಕೋಟಿ ಯಾರ ಮನೆಯಲ್ಲಿ ಸಿಕ್ತು? ನಾವು ಹೇಳಿದ್ರೆ ಏನಾಗ್ತದೆ? ಕಂಟೆಂಪ್ಟ್ ಆಗ್ತದೆ. ಹೇಗೆ ಸಿಕ್ತದು? ನಾವು ಹೇಳುವಂಥದ್ದು ಇವತ್ತು ನಮಗೆ ನೋವಾಗ್ತಾ ಇದೆ, ನೋವಾಗ್ತಾ ಇದೆ. ಇಂಥ ಒಂದು 22 ವರ್ಷದ ಮಗು ಇದು ಆಕಾಂಕ್ಷಿ soujanya, 17 ವರ್ಷ, ಮೊನ್ನೆ ಮೊನ್ನೆ ಸತ್ತಂತ 5 ವರ್ಷದ ಒಂದು ಮಗು, ಮೊನ್ನೆ ಮೊನ್ನೆ ಖುಷಿ 14 ವರ್ಷದ ಮಗು. ಏನಿದು ಹೆಣ್ಣು ಮಕ್ಕಳು ಅಂತ ಹೇಳಿದ್ರೆ ಏನು ಆಟ ಆಡ್ತಾ ಇದ್ದಾರೆ ಇವರು? ಎಲ್ಲಾ ಕಡೆಗಳಲ್ಲಿ ಸಾಕ್ಷಿ ಇಲ್ಲ, ಸಾಕ್ಷಿ ನಾಶ ಮಾಡುವುದು. ಇಲ್ಲಿ ಕೂಡ ಪೊಲೀಸ್ನವರು ಸಾಕ್ಷ್ಯ ನಾಶ ಮಾಡಿದ್ದಾರೆ. ಎಲ್ಲಿ? ನಮ್ಮ ಖುಷಿಯ ಪ್ರಕರಣದಲ್ಲೂ ಕೂಡ ನಿಮ್ಗೆ ಗೊತ್ತಿರ್ಬೋದು, ಮಾಧ್ಯಮದಲ್ಲಿ ನೀವು ಕೂಡ ಮೊನ್ನೆ ಅದರ ಬಗ್ಗೆ ಮಾತಾಡಿದ್ರಿ, ನೀವೆಲ್ಲ ಹೋಗಿದ್ದೀರಿ ಅಲ್ಲಿಗೆ, ಮಟ್ಟಣ್ಣವರು ಕೂಡ ಹೋಗಿದ್ದಾರೆ. ಅಲ್ಲಿ ಏನ್ ಹೇಳ್ತಾರೆ ಆ ತಾಯಿ, ಏನ್ ಹೇಳ್ತಾರೆ? ನನ್ನ ಮಗುವಿನ ಮೇಲೆ ಎದೆ ಮೇಲೆಲ್ಲ ಕಚ್ಚಿ ಪುಡಿ ಪುಡಿ ಮಾಡಿದ್ದಾರೆ, ಕೈಕಾಲುಗಳನ್ನು ತಿರುಚಿ ತುಂಡು ಮಾಡಿದ್ದಾರೆ, ಎರಡು ತುಟಿಯನ್ನು ಒಟ್ಟಿಗೆ ಕಚ್ಚಿ ಗಾಯ ಮಾಡಿದ್ದಾರೆ. ಇವ್ರು ಏನ್ ಹೇಳ್ತಾರೆ? ನಮ್ಮನ್ನು ನಡೆಸ್ಕೊಳ್ಳುವಂತ ಕಾರ್ಯಾಂಗದ ವ್ಯವಸ್ಥೆ ಏನ್ ಹೇಳ್ತದೆ? ಟ್ರೈನ್ ಆಕ್ಸಿಡೆಂಟ್ ಆಗಿದ್ದು, ಟ್ರೈನ್ ಆಕ್ಸಿಡೆಂಟ್ ಆಗುವಂತ ವಿಡಿಯೋ ತೋರಿಸ್ತಾರೆ. ಅಲ್ಲಿ ನೈಟಿ ಹಾಕಿ ಹುಡುಗಿ ಆ ಕಡೆ ಈ ಕಡೆ ಹೋಗ್ತಾ ಇದೆ, ನೈಟಿ ಹಾಕೊಂಡು ಹುಡುಗಿ ಆ ಕಡೆ ಈ ಕಡೆ ಹೋಗ್ತಾ ಇದೆ. ಆ ಖುಷಿ ಅನ್ನುವಂತ ಹುಡುಗಿ ಟೀ ಶರ್ಟ್ ಹಾಕಿ ಮುಕ್ಕಾಲು ಪ್ಯಾಂಟ್ ಹಾಕೊಂಡು ಇದ್ದಂತ ಬಾಡಿ ಸಿಕ್ಕಿದಂಥದ್ದು ನಾವು ನೋಡ್ತೇವೆಲ್ಲ, ಕಣ್ಣು ಕಾಣುವುದಿಲ್ಲ ನಮ್ಗೆ. ಎಲ್ಲ ಅವರು ಅಮಾಯಕರು, ಅವಿದ್ಯಾವಂತರು, ಹಕ್ಕಿ ಪಿಕ್ಕಿಗಳು.
ಅನ್ನುವಂಥ ದೃಷ್ಟಿಯಲ್ಲಿ ಇಡೀ ಪ್ರಕರಣವನ್ನು ನಾಶ, ಎಲ್ಲ ಕಡೆಗಳಲ್ಲಿ ಪ್ರಕರಣವನ್ನು ನಾಶ ಮಾಡುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಈಗ ಈಗ ಬಿಡಿ, ಹಿಂದಿದ್ದು ಬಿಡಿ, ಈಗ ಹೊಸ ಹೊಸ ಪ್ರಕರಣಗಳು ಯಾವ್ದ್ಯಾವ್ದು ಅತ್ಯಾಚಾರ, ರೇಪ್ ಅಂಡ್ ಮರ್ಡರ್ ಆಗ್ತದೆ ಅಲ್ಲಲ್ಲಿ ಈ ಪ್ರಕರಣವನ್ನು ಮುಚ್ಚಿಸುವ ಹಾಕುವಂತ ಕೆಲಸ ಪೊಲೀಸ್ ಇಲಾಖೆಯ ಕಡೆಯಿಂದ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಇದರ ಹಿಂದ್ಗಡೆ ಯಾರಿದ್ದಾರೆ? ಯಾತಕ್ಕೋಸ್ಕರ ಆಗ್ತಾ ಇದೆ? ಮಾತೆಯರಿಗೆ ಗೌರವ ಇಲ್ಲ ಸಮಾಜದಲ್ಲಿ. ಹಾಗಾದ್ರೆ ಇದನ್ನು ರಕ್ಷಣೆ ಮಾಡುವವರು ಯಾರು? ಇದು ನಮ್ಮ ಪ್ರಶ್ನೆ ಇರುವಂಥದ್ದು. ನಾವು ಇವತ್ತು ಕೇಳುವಂಥದ್ದು, ಆಕಾಂಕ್ಷ ಅನ್ನುವಂಥ ಮಗಳಿಗೆ ಇವತ್ತು ಏನು ಅನ್ಯಾಯ ಆಗಿದೆ ಅದರ ತನಿಖೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಇದಕ್ಕೆ ಕಿವಿಗೊಟ್ಟು ಪಂಜಾಬ್ ಮುಖ್ಯಮಂತ್ರಿ ಹತ್ರ ಮಾತಾಡಿ ಅದಕ್ಕೆ ಬೇಕಾದಂಥ ಸಾಕ್ಷ್ಯವನ್ನು ನೋಡಿ ಅದಕ್ಕೆ ಶಿಕ್ಷೆ ಯಾರು ತಪ್ಪಿತಸ್ಥ ಯಾರೋ ಅವನು ಬಿಜಿಲ್ ಮ್ಯಾಥ್ಯೂ ಅನ್ನುವಂಥ. ಇವತ್ತು ನಾವು ಕೇಳ್ತೇವೆ, ಈ ಮನೆಯಲ್ಲಿ ಒಂದು 10, 15, 20 ಹುಡುಗರು ಬಂದಿದ್ದಾರೆ ಇಲ್ಲಿ, ಆ ಕಾಲೇಜಿನ ಸ್ಟೂಡೆಂಟ್ಗಳು ಬಂದಿದ್ದಾರೆ. ಆ ಒಂದು ಎಷ್ಟೋ ಪ್ರಕರಣಗಳಿದೆ ಆ ಕಾಲೇಜಲ್ಲಿ, ಎಷ್ಟೋ ಪ್ರಕರಣಗಳಿದ್ದಾವೆ, ಪೂರ್ತಿ ಮುಚ್ಚಿ ಹಾಕುವಂತ ಹುನ್ನಾರ ನಡೆದಿದೆ. ಅದಕ್ಕೋಸ್ಕರ ನಾವು ಹೇಳುವಂಥದ್ದು, ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಇದರ ಮಧ್ಯಸ್ಥಿಕೆ ವಹಿಸಿ, ನಮ್ಮ ತಾಲೂಕಿನ ಶಾಸಕ ಇರ್ಬೋದು, ಜಿಲ್ಲೆಯ MP ಇರ್ಬೋದು, ಯಾವ ಪಕ್ಷದವ್ರು ನಮಗೆ ಅಗತ್ಯ ಇಲ್ಲ. ನಮಗೆ ನಮ್ಮ ಜಿಲ್ಲೆಯ MP ಮತ್ತು ಶಾಸಕರು ಇದಕ್ಕೆ ಸರಿಯಾದ ದೃಷ್ಟಿಯಲ್ಲಿ ತನಿಖೆ ಮಾಡಿಸಿ, ಒತ್ತಾಯ ಮಾಡಿಸಿ, ಸರ್ಕಾರಕ್ಕೆ ಒತ್ತಡ ಹಾಕಿ ಈ ಮಗುವಿಗೆ ನ್ಯಾಯ ಸಿಗಲೇಬೇಕು. ಸತ್ತಂತ ಮಗುವಿನ ತಂದೆ ತಾಯಿಯವರಿಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಈ ಧರ್ಮಸ್ಥಳ ಗ್ರಾಮದಲ್ಲಿ ಒಂದು ಹಲವಾರು ವರ್ಷಗಳಿಂದ ಎಷ್ಟೋ ಅತ್ಯಾಚಾರ ಕೊಲೆಗಳನ್ನು ನೋಡಿದೆ, ಅದೇ ರೀತಿಗೆ ಇದು ಸೇರ್ತದಂತ ಆದ್ರೆ ಖಂಡಿತ ದೇವರು ಒಪ್ಪುವಂತ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಒಪ್ಲಿಕ್ಕೂ ಕೂಡ ಇಲ್ಲ ಇದನ್ನು. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಎಲ್ಲರೂ ಸಾಂಘಿಕವಾಗಿ ಹೋರಾಟವನ್ನು ಮಾಡುವ, ಇದಕ್ಕೆ ನ್ಯಾಯ ಸಿಗ್ಲೇಬೇಕು, ಸಿಗ್ಲೇಬೇಕು. ಇದು ನಮ್ಮ ಪ್ರಾರ್ಥನೆ ಮತ್ತು ಮನವಿ ಇರುವಂತದ್ದು.
ಇಲ್ಲಿ ಅನುಮಾನ ಅಂದ್ರೆ ಯಾವ ತರ ಗಾಯದ ಗುರುತಿನ ಮೇಲೆ ಅನುಮಾನ ವ್ಯಕ್ತಪಡಿಸ್ತೀರಿ?
ನೋಡಿ, 4 ಮಾಡಿಯ ಮೇಲಿಂದ ಜಂಪ್ ಮಾಡಿದ್ದಾಳೆ ಅಂತೇಳಿ ಅವರು ಹೇಳುವಂಥದ್ದು. ಮನೆಯವರು ಹೋಗಿ ಕೇಳಿದ್ರೆ ಅರ್ಧದಿಂದ ಬೀಳುವಂತ ಒಂದು
Video clip.
Video clip ಅನ್ನು ತೋರಿಸ್ತಾರೆ. ಒಂದು 4-5 ಸೆಕೆಂಡಿನ ಏನೋ ವಿಡಿಯೋ ಕ್ಲಿಪ್ ತೋರಿಸ್ತಾರೆ. ಅಷ್ಟು ಬಿಟ್ರೆ ಆ ಮಗು ಅಲ್ಲಿ ಕಾಲೇಜಿಗೆ ಹೋದ ಮೇಲೆ ತನ್ನ ತಾಯಿಗೆ ಫೋನ್ ಮಾಡಿದ ಮೇಲೆ 11 ಗಂಟೆ 11:30 ಗಂಟೆಯ ಮೇಲೆ ಆ ಟೈಮಿಗೆ ಫೋನ್ ಮಾಡಿದ ಮೇಲೆ ಅಲ್ಲಿ ಏನೋ ನಡೆದಿದೆ. ಆ ಫೋನ್ ಆದ ಮೇಲೆ ಏನೋ ನಡೆದಿದೆ, ಅದರ ಮೇಲೆ ಅವಳು ಮಾತಾಡುವಂಥದ್ದು, ಫೋನಲ್ಲಿ ಯಾರಿಗೋ ಫೋನನ್ನು ಒತ್ತುವಂಥದ್ದೆಲ್ಲ ಕಾಣ್ತಾ ಇದೆ ಅಂತ. ಆ ವಿಡಿಯೋವನ್ನು ಕೂಡ ತೋರಿಸುವುದಿಲ್ಲ. ಬಿಲ್ಡಿಂಗ್ನ 4 ಮಾಳಿಗೆಯಿಂದ ಬೀಳ್ಬೇಕಾದ್ರೆ ತೋರಿಸ್ಬೇಕಲ್ಲ ಅವರು. ಆದ್ರೆ ಆ ಮಗುವಿನ ಬಾಡಿಯ ಮೇಲೆ ಆದಂತ ಪೆಟ್ಟುಗಳನ್ನು ನೋಡಿದ್ರೆ ಅದು ಬಿಲ್ಡಿಂಗ್ ಇಂದ ಬಿದ್ದಂತ ಒಂದು ಮಗು ಅಂತ ಹೇಳಿ ಕಾಣುವುದಿಲ್ಲ ಅಲ್ಲಿ.
ನಾಲ್ಕನೇ ಮಹಡಿ ಅಂದ್ರೆ ಸಾಧಾರಣ ನನ್ನ ಲೆಕ್ಕದಲ್ಲಿ ಒಂದು 10 ಫೀಟ್, ಒಂದು ಅಂತಸ್ತು 10 ಫೀಟ್ ಅಂತ ಹೇಳಿದ್ರೆ 40 ಫೀಟು ಮೇಲಿಂದ, 40 ಫೀಟ್ ಮೇಲಿಂದ ಭೂಮಿಗೆ ಬಿದ್ದರೆ ಅಲ್ಲೆಲ್ಲ ಇಂಟರ್ಲಾಕ್ ಹಾಕಿರ್ತಾರೆ. ನಮ್ಮಲ್ಲೆಲ್ಲ ಮಣ್ಣು ಒಯ್ಗೆ ಹಾಸಿದ್ರೆ ಏನೋ ಸ್ವಲ್ಪ ಬಾಡಿ ಒಳಗಡೆ ಪೆಟ್ಟಾಗಿರ್ಬೋದು ಅಂತ ಹೇಳಿ, ಬಾಡಿ ಒಳಗಡೆ ಪೆಟ್ಟಾಗಿ ಸತ್ತಿರ್ಬೋದು ಅಂತ ಹೇಳ್ಬೋದು. ಇಲ್ಲಿ ಅಂತಹ ಜಾಗಗಳಲ್ಲಿ ಅಲ್ಲಿ ನೋಡುವಾಗ ನಮಗೆ ಕಾಣುವಂಥದ್ದು ಅದು ಇಂಟರ್ಲಾಕ್ ಕಾಂಕ್ರೀಟ್ ಎಲ್ಲ ಹಾಕಿದಂಥ ಜಾಗಗಳು. ಅಲ್ಲಿ 40 ಫೀಟ್ 40-50 ಫೀಟಿಂದ ಮೇಲೆ ಕೆಳಗೆ ಬಿದ್ದರೆ ಆ ಬಾಡಿ ಏನಾಗಿರ್ಬೇಕು?
ಪೋಸ್ಟ್ಮಾರ್ಟಮ್ ರಿಪೋರ್ಟಲ್ಲಿ.
ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಏನಿದೆ? ಆ ಮಗುವಿಗೆ ಅಲ್ಸರ್ ಇದೆ, ಅವತ್ತು ಜ್ವರ ಇತ್ತು, ಇದು ಯಾವುದು ಕಾಣೋದಿಲ್ಲ. ಬರೀ ಅರ್ಧ ಅರ್ಧ ಗಂಟೆ ಒಳಗೆ ಪೋಸ್ಟ್ ಮಾರ್ಟಮ್ ಆಗ್ತದೆ. ಇಂಥ ಕೇಸಲ್ಲಿ ಯಾವ ರೀತಿಯಲ್ಲಿ ಅರ್ಧ ಗಂಟೆಯಲ್ಲಿ ಪೋಸ್ಟ್ ಮಾರ್ಟಮ್ ಆಗ್ತದೆ? ಮನೆಯವರು ಹೋದವರನ್ನು ಯಾವಾಗ ಅಲ್ಲಿಂದ ನೀವು ಇಲ್ಲಿಂದ ಓಡ್ತೀರಿ ಅನ್ನೋ ದೃಷ್ಟಿಯಲ್ಲಿ ಏನ್ ಬೇಕು ನಿಮ್ಗೆ? ಏನ್ ಬೇಕು? ಪೊಲೀಸ್ ಬೇಕಾ? ಅದು ಬೇಕಾ? ಊಟ ಬೇಕಾ? ಎಲ್ಲಿಗೆ ಎಲ್ಲವನ್ನು ಮಾಡ್ತಾ ಇದ್ರು. ಅಂದ್ರೆ ಒಟ್ಟಾರೆಯಾಗಿ ಈ ಪಂಜಾಬಿನಿಂದ ಇವರನ್ನು ಓಡಿಸಿಬಿಡ್ಬೇಕು ಹೊರಗಡೆ, ಇಡೀ ಪ್ರಕರಣವನ್ನು ನಾಶ ಮಾಡಬೇಕು, ಮುಚ್ಚಬೇಕು ಅನ್ನುವಂಥ ಒಂದು ದೊಡ್ಡ ಹುನ್ನಾರ ಅಲ್ಲಿ ನಡೆದಿದೆ ಅನ್ನುವಂಥದ್ದು ಮೇಲ್ಕಂಡಾಗ ನಮಗೆ ಕಾಣುವಂತ, ಮನೆಯವರು ಹೇಳುವಂತ, ಮತ್ತೆ ಆ ಕಾಲೇಜಿನ ಸ್ಟೂಡೆಂಟ್ಗಳು, ಆ ಮಕ್ಕಳು ಏನ್ ಬಂದೆ ಅವರು ಹೇಳುವಂತ ಇದನ್ನು ನೋಡಿದ್ರೆ ಖಂಡಿತವಾಗಿಯೂ ಅಲ್ಲಿ ಆ ಕಾಲೇಜಿನಲ್ಲಿ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡು ಕೊಲೆ ಮಾಡ್ತಾರೆ ಅನ್ನುವಂಥದ್ದು ಕಾಣ್ತದೆ ನಮ್ಗೆ. ನಮ್ಮ ಆರೋಪ ಅಲ್ಲ ಅದು. ಆ ಕಾಲೇಜಿನಲ್ಲಿ ಕಲ್ತಂತ ಮಕ್ಕಳು ಕೊಡುವಂತ ಸ್ಟೇಟ್ಮೆಂಟ್ಗಳು ಇವತ್ತು ಎದುರು ಬರೋದಿಲ್ಲ ಅವರು. ಯಾಕಂತ ಹೇಳಿದ್ರೆ ಅವ್ರದ್ದು ಸರ್ಟಿಫಿಕೇಟ್ ಅದು ಇದು ನೋಡಿ, ಈ ಹುಡುಗಿ ಕೂಡ ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ ಹೋಗಿರುವಂತದ್ದು ಎಲ್ಲಿಗೆ? ಜಪಾನಿಗೆ ಜರ್ಮನಿಗೆ ಹೋಗ್ಲಿಕ್ಕೆ ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ ಹೋಗಿರೋ 2 ಡಾಕ್ಯುಮೆಂಟ್ ಕೊಡ್ತಾರೆ ಅಂತೇಳಿ. ಅವತ್ತು ರಜೆ ಇತ್ತು, ಕಾಲೇಜಿಗೆ ರಜೆ ಇದ್ದಾಗ ಹೇಗೆ ಸ್ವಾಮಿ ಡಾಕ್ಯುಮೆಂಟ್ ಕೊಡ್ತಾರೆ? ಹೇಗೆ ಕೊಡ್ತಾರೆ? ಈ ಹುಡುಗಿ ಹೋದ ದಿವಸ ಕಾಲೇಜಲ್ಲಿ ರಜೆ ಇತ್ತು, ಮಕ್ಕಳು ಯಾರು ಇರ್ಲಿಲ್ಲ.
ಮಕ್ಕಳು ಯಾರೂ ಇರಲಿಲ್ಲ.
ಆ ಕಾಲೇಜುಗಳು ಒಂದೊಂದು ಕಾಲೇಜಲ್ಲಿ 3-3 4-4 ಸಾವಿರ ಜನ ಇರುವಂತ ಕಾಲೇಜುಗಳಲ್ಲಿ ಇವಳು ಒಬ್ಳು ಹೇಗೆ ಸಿಕ್ಕಾಕೊಂಡ್ಲು? ಇವಳನ್ನ ಯಾಕೆ ಅವತ್ತೇ ಬರ್ಲಿಕ್ಕೆ ಹೇಳಿದ್ದು? ಬೇಕಲ್ಲ ಸ್ವಾಮಿ, ತನಿಖೆ ಅಲ್ವಾ? ಏನ್ ನಾಯಿ ಮರಿ ಸತ್ತದ್ದಲ್ಲ, ಎತ್ತವರು ಇದ್ದಾರಲ್ಲ, ಎತ್ತವರಿದ್ದಾರೆ. ಕೇಳುದಲ್ಲ ಬಿಡಿ. ನೀವು ಮೊನ್ನೆ ನಾನು ಅದನ್ನು ಹೇಳಿದ್ರೆ ನಾವೆಲ್ಲ ಬೇಕು ಬೇಕಂತ ಮಾತಾಡಿದ್ವಿ. ಮೊನ್ನೆ ಖುಷಿಯ ತಾಯಿ ಹೇಳಿದ್ರು ಹೆಣ ಕೊಡೋದಿಲ್ಲ ಅಂತೇಳಿ. ಪೊಲೀಸ್ನವರು ಹೋರಾಟಗಾರರಿಗೆ ಹೊಡೆದು ಹೆಣವನ್ನು ಎಳ್ಕೊಂಡೋಗಿ ಅಲ್ಲಿ ದಫನ ಮಾಡಿದ್ದಾರೆ, ಒತ್ತಿಸಿ ಹಾಕಿದ್ದಾರೆ. ಪ್ರಕರಣದ ನಾಶ ಮಾಡಿದಲ್ಲ ಅವರು. ಯಾರು ಪೊಲೀಸ್ನವರು ದಫನ ಮಾಡ್ಲಿಕ್ಕೆ? ಯಾರು ಪೊಲೀಸ್ನವರು? ಅವರ ಮನೆಯಲ್ಲಿ ಅವರ ಮಕ್ಕಳ ಹೆಂಡತಿಯ ಸತ್ರೆ ಅವ್ರು ಬೇಕಾದ್ರೆ ಕೊಂಡೋಗಿ ದಫನ ಮಾಡ್ಲಿ. ನಮ್ಮ ಮಕ್ಕಳನ್ನು ದಫನ ಮಾಡ್ಲಿಕ್ಕೆ ಇವರು ಪೊಲೀಸ್ನವ್ರಿಗೆ ಯಾರು ಅಧಿಕಾರ ಕೊಟ್ಟದ್ದು? ಯಾರು ಅಧಿಕಾರ ಕೊಟ್ಟದ್ರಿ? ಹೋರಾಟಗಾರರು ಹೋರಾಟ ಮಾಡಿದ್ರೆ ಹೊಡೆದು ಕಳಿಸ್ತಾರೆ ಅವರನ್ನು. ಇದಾ ಅದನ್ನು ನೋಡುವಾಗ ಗೊತ್ತಾಗೋದಿಲ್ಲ ಎಷ್ಟು ಕಡೆಗಳಲ್ಲಿ ಈ ಪೊಲೀಸ್ನವ್ರು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತೇಳಿ. ಯಾಕೆ ಮಾಡ್ತಿದ್ದಾರೆ? ಅಲ್ಲಿ ಆಗಿದ್ದದೆ ನೋಡಿ, ಇಬ್ಬರು ಅಧಿಕಾರಿಗಳಿದ್ದು ಅಮಾನತಾಗಿದೆ ಅಲ್ಲಿ. ಅಲ್ಲಿಯ DSP ಹೇಳ್ತಾರೆ, ನೀವು ಕಂಪ್ಲೇಂಟ್ ಕೊಡಿ, ಮನೆಯವರು ಇಲ್ಲೇ ಇದ್ದಾರೆ, ಸುರೇಂದ್ರಣ್ಣನ ಇಲ್ಲೇ ಇದ್ದಾರೆ, ಅವರ ತಾಯಿ ಅವರ ಮನೆಯಲ್ಲಿದ್ದೇನೆ ನಾನೀಗ. ಆ ಮಗುವಿನ ಸಮಾಧಿಯ ಪಕ್ಕದಲ್ಲೇ ಇದ್ದೇವೆ ನಾವು. ಏನ್ ಹೇಳ್ತಾರೆ ಅಲ್ಲಿಯ DSP ಒಬ್ರು ಬಹಳ ಒಳ್ಳೆಯವರು, ಏನ್ ಹೇಳಿದ್ರು ಗೊತ್ತಾ? ಬಿಡ್ಬೇಡಿ, ಕಂಪ್ಲೇಂಟ್ ಕೊಡಿ, ಇಲ್ಲಿ ಇಂಥ ಘಟನೆ ನಡೀತಾನೆ ಇರ್ತದೆ, ಯಾರು ಕೂಡ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬರುದಿಲ್ಲ. ಕಂಪ್ಲೇಂಟ್ ಮಾಡಿದ್ರೆ ಧರ್ಮಸ್ಥಳ ಗ್ರಾಮದಲ್ಲಿ ಯಾವ ರೀತಿಯಲ್ಲಿ ಕೊಲೆ ಆಗ್ತದೋ ಅದೇ ರೀತಿ ಕೊಲೆ ಆಗ್ತದೆ. ಪ್ರಶ್ನೆ ಮಾಡಿದ ಒಂದು ಅದೇ ರೀತಿ ಕೊಲೆ ಆಗ್ತದೆ ಅಂತ ಹೇಳ್ತಾರಂತೆ DSP ಅವರು. ಲೆಕ್ಕ ಹಾಕಿ ನೀವು. ಹಾಗಾದ್ರೆ ಏನ್ ನಡೀತದೆ ಇದು? ಏನ್ ನಡೀತದೆ? ನಾನು ಹೇಳುವಂಥದ್ದು, ಈ ದೇಶದಲ್ಲಿ ಎಷ್ಟು ಕಾನೂನಿದೆ? ಪಂಜಾಬಲ್ಲಿ ಒಂದು ಕಾನೂನು, ಕರ್ನಾಟಕದಲ್ಲಿ ಒಂದು ಕಾನೂನು, ಗೋವಾದಲ್ಲಿ ಒಂದು ಕಾನೂನು, ಮಹಾರಾಷ್ಟ್ರದಲ್ಲಿ ಒಂದು ಕಾನೂನು. ನಾವು ಕೇಳಲಿಕ್ಕೆ ಇಲ್ವ? ಹಾಗಾದ್ರೆ ಒಂದು ಹೆಣ್ಣು ಮಗು ಸತ್ತರೆ ಹೋರಾಟ ಮಾಡ್ಲಿಕ್ಕೆ ಇಲ್ಲ ಅಂತ ಹೇಳಿ ನಮ್ಮ ಮೇಲೆ ಸ್ಟೇ ತಂದಿಡ್ತಾರೆ. ಇದಾ ಈ ದೇಶದ ಕಾನೂನು? ಇದೇ ಈ ದೇಶದ ಕಾನೂನು? ಏನು ಕಾನೂನನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ ಇವರೆಲ್ಲ ಸೇರ್ಕೊಂಡು? ಯಾರು ಇದ್ರ ಹಿಂದ್ಗಡೆ ಇರುವಂತವ್ರು? ಇದು ನಮ್ಗೆ ಗೊತ್ತಾಗ್ಬೇಕು. ನಾವು ಹೇಳೋದು ಬರೇ ಆಕಾಂಕ್ಷೆ ಮಾತ್ರ ಅಲ್ಲ. ನಾವು ಇವತ್ತು ಹೋರಾಟಕ್ಕೆ ಇಳಿದ್ರೆ ಎಲ್ಲೆಲ್ಲಿ ಯಾವ ಹೆಣ್ಣು ಮಕ್ಕಳಿಗೂ ಅನ್ಯಾಯ ಆದ್ರು, ಯಾವ ತಾಯಂದಿರಿಗೂ ಅನ್ಯಾಯ ಆದ್ರು ಆಗ್ಬಾರ್ದು. ಕೇಳ್ತಾರೆ, ನೀವೇನು ಬರೇ ಸೌಜನ್ಯಗಳ ಹೋರಾಟ ಮಾಡ್ತೇನೆ. ಎಷ್ಟು ಹೋರಾಟ ಮಾಡೋದು ಸ್ವಾಮಿ? ಒಂದು ಸೌಜನ್ಯಳಿಗೆ 13 ವರ್ಷದಿಂದ ನಮ್ಮ ಗ್ರಾಚಾರ ಈ ದೇಶದ ಕಾನೂನಿನ ಅಡಿಯಲ್ಲಿ, ಸಂವಿಧಾನದ ಅಡಿಯಲ್ಲಿ ನಮ್ಗೆ ಒಂದು ಮಗುವಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗ್ಲಿಲ್ಲ. ಬೇಕಾ ಇದು? ಇದು ಬೇಕಾ? ಯಾರಿಗೋಸ್ಕರ ಹೋರಾಟ ಮಾಡುವಂಥದ್ದು? ನಾವು ನಮ್ಮ ಮನೆ ಮಕ್ಕಳು ಸತ್ತಿದ್ದಾರೆ ಅಂತೇಳಿ ಹೋರಾಟ ಮಾಡೋದಲ್ಲ. ಇಡೀ ತಾಯಂದ್ರ ಮೇಲೆ ಆಗುವಂತ ಅತ್ಯಾಚಾರ, ಕೊಲೆ ಪ್ರಕರಣಗಳು, ಈ ಬಿಲ್ಡಿಂಗ್ ಇಂದ ದೂಡಿ ಹಾಕಿ ಸಾಯಿಸುವಂತದ್ದು ಅಂತ ಬಿಜಿಲ್ ಮ್ಯಾಥ್ಯೂ ಅವನನ್ನು ಗಲ್ಲಿಗೇರಿಸಬೇಕಂತ ಅವನು ಪಾಪಿಷ್ಟನನ್ನು. ಅವನಿಗೆ ಮದುವಾಗಿ 2 ಮಕ್ಕಳಿಲ್ವ ಅವನಿಗೆ? ಮಕ್ಕಳಿಲ್ವ ಅವನಿಗೆ? ಎಂತ ಪಾಪಿಷ್ಟ ನೋಡಿ. ಹಾಗಾದ್ರೆ ಈ ಕಾಲೇಜುಗಳಲ್ಲಿ ಇದೇ ಶಿಕ್ಷಣ ಕೊಡುವಂಥದ್ದ? ಆ ತಾಯಿಯ ತಂದೆಯವರ ಒಂದು ಕನಸು ಏನಿತ್ತು ಅವ್ರದ್ದು, ನನ್ನ ಮಗಳು ಜಪಾನಿಗೆ ಹೋಗ್ತಾಳೆ, ಒಂದಷ್ಟು ಸಂಭಾವನೆ ಬರ್ತದೆ, ನಾವು ನೆಮ್ಮದಿಯ ಜೀವನ ಮಾಡಬಹುದು ಅಂತ ಹೇಳಿ ಕಟ್ಟಿಕೊಟ್ಟಂತ ಒಂದು ಕನಸು ನುಚ್ಚು ನೂರಾಗಿ ಹೋಯ್ತಲ್ಲ. ಇದಕ್ಕೆ ಯಾರು ಹೊಣೆಗಾರರು ಸ್ವಾಮಿ? ಯಾರು ಹೊಣೆಗಾರರು? ಮಕ್ಕಳು ಒಳ್ಳೆ ಕಲ್ತು ಒಳ್ಳೆ ಜನ ಆಗ್ಬೇಕು ಅಂತ ಹೇಳಿ ತಂದೆ ತಾಯಿಯವರು ಮಾಡಿದಂತ ಒಂದು ನಿಸ್ವಾರ್ಥ ಒಂದು ಯೋಚನೆ ತಪ್ಪಾಗಾದ್ರೆ, ಇದನ್ನು ಕೇಳಿಕೆ ಇಲ್ಲ ಹಾಗಾದ್ರೆ, ಇದು ನಮ್ಮ ನೋವಿರುವಂಥದ್ದು. ನಾವು ಹೇಳುವಂಥದ್ದು ಆಕಾಂಕ್ಷೆ ಇರ್ಬೋದು, soujanya ಇರ್ಬೋದು, ಖುಷಿ ಇರ್ಬೋದು, 5 ವರ್ಷದ ಮಗು ಇರ್ಬೋದು, ಎಲ್ಲ ತಾಯಂದಿರಿಗೂ ನ್ಯಾಯ ಸಿಗ್ಬೇಕು. ನಾನು ಆದಷ್ಟು ಬೇಗ ಕಾನೂನಿನಲ್ಲಿ ಕಳಕಳಿಯ ವಿನಂತಿ ಮಾಡ್ತೇನೆ, ದಯವಿಟ್ಟು ಕಾನೂನು ಮಧ್ಯ ಪ್ರವೇಶ ಮಾಡ್ಬೇಕು ಇದಕ್ಕೆ. ಈ ದೇಶದ ಕಾನೂನಿನಲ್ಲಿ ಎಲ್ಲ ಜನಗಳು ಇವತ್ತು ಮಾತಾಡುವಾಗ ನಮ್ಗೆ ನೋವಾಗ್ತಾ ಇದೆ. ನ್ಯಾಯ ಇಲ್ಲ, ನ್ಯಾಯ ಇಲ್ಲ, ಬಡವರಿಗೆ ನ್ಯಾಯ ಇಲ್ಲ, ಬಡವರಿಗೆ ನ್ಯಾಯ ಇಲ್ಲ ಅನ್ನುವಂಥ ಕೂಗುಗಳು ಕೇಳ್ತೇವೆ. ದಯವಿಟ್ಟು ನ್ಯಾಯ ಕೊಡಿಸಿ ಸರ್, ದಯವಿಟ್ಟು ನ್ಯಾಯ ಕೊಡಿಸಿ. ನಿಮ್ಮ ಮನೆಯ ಮಕ್ಕಳು ಅಂತ ಹೇಳಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಅಂತ ಹೇಳಿ ನ್ಯಾಯ ಕೊಡಿಸಿ ಸರ್. ಇದು ಆಗುದಿಲ್ವ ನಿಮ್ಗೆ?
ಇದು ನಮ್ಮ ಕಳಕಳಿಯ ನೋವಿರುವಂಥದ್ದು.